ನಮಸ್ಕಾರ. ನಮ್ಮ ಇಂದಿನ ವಿಷಯ Tao's Hum, ಒಂದು ನಿಗೂಢ ಸದ್ದು. ಮನುಷ್ಯನಿಗೆ ನಿಗೂಢವಾದ ಕಡೆಗೆ ಯಾವಾಗಲೂ ಆಕರ್ಷಣೆ. ನಿಗೂಢತೆ ಮಾನವನ ಕಲ್ಪನೆಗಳಿಗೆ ರೆಕ್ಕೆ ಕಟ್ಟಿದರೆ ಸುಪ್ತ ಬಯಕೆಗಳಿಗೆ ಆಶಾಗೋಪುರ ಆಗುತ್ತೆ. ಆದ್ದರಿಂದಲೇ ನಾವು ಸಾಮಾಜಿಕ ಮಾಧ್ಯಮಗಳಲ್ಲಿ ಲಿಂಕ್ ನೋಡಿದರೆ ಅದ್ಭುತ ರಹಸ್ಯ, ಯಾರೂ ಬಿಡಿಸಲಾಗದ ಗುಟ್ಟು ಮುಂತಾದ ಮನಸೆಳೆಯುವ ಶೀರ್ಷಿಕೆಗಳು ನಮಗೆ ಕಾಣಿಸ್ತವೆ. ಗುಟ್ಟು ಇಲ್ಲದೆ ಇರುವಲ್ಲಿಯೂ ಕೂಡ ಯಾವುದೋ ಭಾರಿ ರಹಸ್ಯ ಇರುವಂತೆ ಬಿಂಬಿಸಲಾಗುತ್ತೆ. ಇವೆಲ್ಲ ದೊಂಬರಾಟಗಳ ಆಚೆಗೆ ಕೆಲವು ಘಟನೆಗಳಿಗೆ ಸಾಕಷ್ಟು ಅಧ್ಯಯನ ಹುಡುಕಾಟ ನಡೆಸಿದ ನಂತರವೂ ಕೂಡ ಕಾರಣಗಳನ್ನು ನೀಡೋದಕ್ಕೆ ಆಗೋದಿಲ್ಲ. ಇಂತಹ ಹಲವು ಘಟನೆಗಳು ಆಗಾಗ್ಗೆ ವರದಿಯಾಗ್ತಾ ಇರ್ತವೆ. ಇಂದು ನಾವು ಅಮೆರಿಕದ ನ್ಯೂ ಮೆಕ್ಸಿಕೋ ನಗರದಲ್ಲಿ ಕೇಳಿ ಬರ್ತಾ ಇರುವ ಮೂಲ ಪತ್ತೆಯಾಗದೇ ಇರುವ ಒಂದು ಘಟನೆಯ ಬಗ್ಗೆ ತಿಳ್ಕೊಳ್ಳೋಣ. 1990ರ ದಶಕದಲ್ಲಿ ಅಮೆರಿಕದ ನ್ಯೂ ಮೆಕ್ಸಿಕೋ ರಾಜ್ಯದ ಟಾವೋಸ್ ಪಟ್ಟಣದಲ್ಲಿದ್ದ ಜನ ಒಂದು ಬಗೆಯ ಝೇಂಕಾರವನ್ನು ಕೇಳತೊಡಗಿದರು. ಈ ಝೇಂಕಾರ ಯಾವುದೇ ನಿರ್ದಿಷ್ಟ ದಿಕ್ಕಿನಿಂದ ಬರ್ತಾ ಇರಲಿಲ್ಲ. ಹಾಗೆಯೇ ದಿನದ ಎಲ್ಲ ಕಾಲದಲ್ಲೂ ಅವಧಿನಲ್ಲೂ ಕೇಳಿಸ್ತಾ ಇತ್ತು. ಇದು ಅಮೆರಿಕದಲ್ಲಿ ದೊಡ್ಡ ಸುದ್ದಿಯಾಗಿ ಜನರ ಗಮನವನ್ನು ಸೆಳೆದು ಅದು ಟಾಮೋಸ್ ಹಮ್ ಅಂತ ಪ್ರಸಿದ್ಧ ಆಯಿತು. ಟಾವೋಸ್ ಹಮ್ಮು ಕಡಿಮೆ ಆವರ್ತನೆಯ ಅಂದರೆ ಲೋ ಫ್ರೀಕ್ವೆನ್ಸಿ ನಿರಂತರವಾದ ಶಬ್ದ, ಕಂಟಿನ್ಯೂಯಸ್ ಸೌಂಡ್ ಅಂತ ಗುರುತಿಸಲಾಯಿತು. ಈ ಝೇಂಕಾರ ಕೇಳಿದ ಜನ ಅದನ್ನು ಡೀಸೆಲ್ ಎಂಜಿನ್ನು ನಿಧಾನವಾಗಿ ಓಡ್ತಾ ಇರಬೇಕಾದ್ರೆ ಉಂಟಾಗುವ ಸದ್ದಿಗೆ ಹೋಲಿಸಿದ್ರು. ಈ ಝೇಂಕಾರ ರಾತ್ರಿಯ ವೇಳೆ ಎಷ್ಟು ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಈ ಝೇಂಕಾರದ ವಿಶೇಷತೆ ಏನು ಅಂದರೆ ಇದು ಎಲ್ಲ ಜನರಿಗೂ ಕೇಳಿಸ್ತಾ ಇರಲಿಲ್ಲ. ಆದ್ರಿಂದ ಇಂತಹ ಝೇಂಕಾರ ನಿಜವಾಗ್ಲೂ ಇದೆಯೇ ಅಥವಾ ಕೆಲವರ ಭ್ರಮೆ ಎನ್ನುವ ಸಂಶಯಗಳು ಕೂಡ ಮೂಡಿ ವಾದ ಪ್ರತಿವಾದಗಳು ಕೂಡ ಉಂಟಾದವು. ಇವೆಲ್ಲ ಈ ಝೇಂಕಾರದ ನಿಗೂಢತೆಗೆ ಇನ್ನೊಂದು ಆಯಾಮವನ್ನ, ಮಜಲನ್ನ ಒದಗಿಸಿದವು. ಟಾವೋಸ್ ಹಮ್ಮು ಮಾಧ್ಯಮಗಳ ಮೂಲಕ ರಂಜನೀಯವಾಗಿ ವರದಿಯಾಗಿ ವ್ಯಾಪಕವಾದಂಥ ಪ್ರಚಾರವನ್ನು ಗಳಿಸಿತು. ಇದು ಟಾವೋಸ್ ಹಮ್ಮು ಮೂಲವನ್ನು ಹುಡುಕೋದಕ್ಕೆ University of New Mexico, Los Alamos National Laboratory, Phillips Laboratory ಅಂದರೆ ಇದು US Air Force Research ಲ್ಯಾಬೊರೇಟರಿಯ ಒಂದು ಅಂಗ, ಮತ್ತು ಸ್ಯಾಂಡಿಯಾ ನ್ಯಾಷನಲ್ ಲ್ಯಾಬೊರೇಟರಿಗಳು ಸೇರಿ ಜಂಟಿಯಾಗಿ ಅಧ್ಯಯನ ನಡೆಸುವಂತೆ ಮಾಡ್ತು. ಈ ಸಂಸ್ಥೆಗಳ ತಂಡ ಅತ್ಯಂತ ಸಂವೇದನಾಶೀಲ, ಬಹಳ ಸೆನ್ಸಿಟಿವ್ ಆದಂಥ ಧ್ವನಿ ಸಾಧನಗಳನ್ನ ಬಳಸಿ ಶಬ್ದ, ಭೂಕಂಪನ ಹಾಗೆ ವಿದ್ಯುತ್ಕಾಂತ ಅಲೆಗಳನ್ನು ಅಳೆಯೋದಕ್ಕೆ ಪ್ರಯತ್ನ ಮಾಡ್ತು. ವ್ಯಾಪಕ ಹುಡುಕಾಟ ನಡೆಸಿದ ನಂತರವೂ ಕೂಡ ಸದ್ದಿನ ಮೂಲ ಕಾರಣ ಗೊತ್ತಾಗಲಿಲ್ಲ. ಆದರೆ ವಿಜ್ಞಾನಿಗಳ ತಂಡ ಟಾವೋಸ್ ಹಮ್ಮು ಕುರಿತಾಗಿ ಹಲವಾರು ಮಾಹಿತಿಗಳನ್ನು, ಅಂಕಿಅಂಶಗಳನ್ನ ಸಂಗ್ರಹಿಸತೊಡಗಿತು. ಈ ಸದ್ದು, ಈ ಹಮ್ಮು, ಈ ಝೇಂಕಾರ ಸಾಮಾನ್ಯವಾಗಿ 32 ಹರ್ಟ್ಸ್ರಿಂದ 80 ಹರ್ಟ್ಸ್ ನಡುವಿನ ಆವರ್ತನದಲ್ಲಿರುತ್ತೆ. ಟಾವೋಸ್ ಪ್ರದೇಶದಲ್ಲಿರುವ ಜನಸಂಖ್ಯೆಯಲ್ಲಿ 2% ಜನರಿಗೆ ಮಾತ್ರ ಈ ಝೇಂಕಾರ ಕೇಳಿಸುತ್ತೆ. ಕೆಲವರಿಗೆ ದೂರದಲ್ಲಿ ನಿಧಾನವಾಗಿ ಓಡುತ್ತಿರುವ ಡೀಸೆಲ್ ಎಂಜಿನ್ ಶಬ್ದದಂತೆ ಭಾಸವಾದರೆ, ಇನ್ನು ಕೆಲವರಿಗೆ ಜೆಟ್ ವಿಮಾನದ ಗಾಳಿಯ ಶಬ್ದ, ಫ್ಯಾನ್ನ ಗುನುಗುಟ್ಟುವಿಕೆ, ಜೇನು ಹುಳುಗಳ ಝೇಂಕಾರದಂತೆ ಕೇಳಿಸಿದರೆ, ಇನ್ನು ಕೆಲವರಿಗೆ ಸಿಕಾಡ ಹುಳು ಮಾಡುವ ಸದ್ದಿನಂತೆ ಭಾಸ ಆಗುತ್ತೆ. ಕೆಲವು ಸಂಗೀತ ಅಭಿಮಾನಿಗಳ ಪ್ರಕಾರ ಈ ಸದ್ದು ಈ ಫ್ಲಾಟ್ ಸ್ವರದಲ್ಲಿ ಕೇಳಿಸುತ್ತೆ. ಕೆಲವರಿಗೆ ಈ ಝೇಂಕಾರದ ಸದ್ದು ಬಹಳ ಕಿರಿಕಿರಿಯನ್ನು ಉಂಟು ಮಾಡಿ ಅವರು ಬೇರೆ ಜಾಗಕ್ಕೆ ಹೋಗುವಂತೆ ಮಾಡಿದರೆ, ಇನ್ನು ಕೆಲವರಿಗೆ ಧ್ಯಾನಕ್ಕೆ ಬೆಂಬಲ ಕೊಡುವ, ಮನಸ್ಸಿಗೆ ಶಾಂತಿ ಕೊಡುವ ಸದ್ದಾಗಿ ಕೂಡ ಕೇಳಿ ಬಂದಿದೆ ಅಂತ ಅದು ಗುರುತಿಸುತ್ತೆ. ಟಾವೊಸ್ ಹಮ್ ಸದ್ದಿನ ಮೂಲ ಕುರಿತಾಗಿ ಹಲವು ವಿವರಣೆಗಳು, ವಾದಗಳು ಕೂಡ ಮಂಡಿಸಲ್ಪಟ್ಟಿದ್ದಾವೆ. ಎಂಜಿನ್ನು, ಕಂಪ್ರೆಸರ್ ಮುಂತಾದವು ಕಡಿಮೆ ಆವರ್ತನದ ಶಬ್ದಗಳನ್ನ ಹೊಮ್ಮಿಸ್ತವೆ. ಈ ಸದ್ದು ಸಮತಟ್ಟಾದ ಜಾಗದಲ್ಲಿ ಯಾವುದೇ ಅಡಚಣೆ ಇಲ್ಲದೆ ಮೈದಾನಗಳಲ್ಲಿ ದೂರವಿಲ್ಲದೆ ದೂರಕ್ಕೆ ಸಾಗಬಾರದು. ಈ ಸದ್ದು ಕೈಗಾರಿಕೆ ಚಟುವಟಿಕೆ ಯಂತ್ರಗಳಿಂದ ಹೊಮ್ತಾ ಇದೆ ಅನ್ನೋದು ಒಂದು ವಿವರಣೆ. ಭೂಮಿಯ ಮೇಲ್ಮೈ ಹಲವು ಕಲ್ಲಿನ ಪದರಗಳಿಂದಾಗೈತೆ. ವಾತಾವರಣದ ಪರಿಸ್ಥಿತಿಗಳಿಗೆ ತಕ್ಕಂತೆ ಅವು ತಮ್ಮ ಒಳಗೆ ಸೇರಿರುವ ಗಾಳಿಯನ್ನು ಲಯಬದ್ಧವಾಗಿ ಹೊರಬಿಟ್ಟು ಸದ್ದನ್ನು ಹೊರಡಿಸಬಲ್ಲವು. ಅಂತಹ ನೈಸರ್ಗಿಕ ಘಟನೆಗಳೇ ಈ ಹಮ್, ಈ ಝೇಂಕಾರ ಸದ್ದಿನ ಮೂಲ. ಇವು ಸ್ಥಿರ ತರಂಗಗಳು ಅಂದರೆ ಸ್ಟ್ಯಾಂಡಿಂಗ್ ವೇವ್ಸ್ ಅಥವಾ ಅನುರಣಿತ ಶಬ್ದಗಳಾಗಿರೋದ್ರಿಂದ ಕೆಲವರಿಗೆ ಮಾತ್ರ ಕೇಳಿಸ್ಬೋದು ಅನ್ನುವ ನೈಸರ್ಗಿಕ ಕಾರಣದ ವಿವರಣೆ ಕೂಡ ಇದೆ. ಕೆಲವು ಯಂತ್ರೋಪಕರಣಗಳ ಅಥವಾ ಸ್ಥಾವರಗಳು ಅಂದರೆ ಇನ್ಸ್ಟಾಲೇಷನ್ಸು ವಿದ್ಯುತ್ಕಾಂತ ಅಲೆಗಳನ್ನು ಉತ್ಪತ್ತಿ ಮಾಡಬಹುದು. ಈ ಅಲೆಗಳೇ ನಿರ್ದಿಷ್ಟ ರೀತಿಯಲ್ಲಿ ಪರಿಸ್ಥಿತಿನಲ್ಲಿ ಧ್ವನಿಯಾಗಿ ಧ್ವನಿ ಅನುಭವವನ್ನು ಕೊಡಬಹುದು ಅಂತ ಕೆಲವರು ಊಹೆ ಮಾಡಿದ್ದಾರೆ. ಆದರೆ ಈ ವಾದಕ್ಕೆ ಹೆಚ್ಚಿನ ಬೆಂಬಲ ಸಿಕ್ಕಿಲ್ಲ. ಇವೆಲ್ಲವುಗಳಿಗಿಂತ ಬೇರೆಯಾದ ಇನ್ನೊಂದು ವಿವರಣೆ ಕೂಡ ಇದೆ. ಈ ಝೇಂಕಾರ 2% ಜನರಿಗೆ ಮಾತ್ರ ಕೇಳಿಸ್ತಾ ಇದೆ. ಇದು ಹೊರಗಿನಿಂದ ಉಂಟಾದ ಸದ್ದು ಅಲ್ವೇ ಅಲ್ಲ. ಮನುಷ್ಯರ ಕಿವಿಯೊಳಗೆ ಕೆಲವು ಸದ್ದುಗಳು ತಮಗೆ ತಾವೇ ಉಂಟಾಗ್ತವೆ. ಅದನ್ನು ಟೆನಿಟಸ್ ಅಥವಾ ಸ್ವಯಂ ಉತ್ಪನ್ನ ಕಿವಿಯ ಶಬ್ದಗಳಂತ ವೈದ್ಯಕೀಯ ಭಾಷೆಯಲ್ಲಿ ಹೇಳಲಾಗುತ್ತೆ. ಕೆಲವರಿಗೆ ಕೆಲವು ವಿಶೇಷ ದೈಹಿಕ ಸಾಮರ್ಥ್ಯಗಳಿಂದ ಕೆಲವರ ಕಿವಿನಲ್ಲಿ ಇಂತಹ ಸದ್ದುಗಳು ಉಂಟಾಗ್ತಾ ಇರಬೇಕು, ಅಥವಾ ಕೆಲವರಿಗೆ ಕಡಿಮೆ ಆವರ್ತನದ ಸದ್ದುಗಳು ಹೆಚ್ಚು ಸ್ಪಷ್ಟವಾಗಿ ಕೇಳುವ ಸಾಮರ್ಥ್ಯ ಇರಬಹುದು ಎನ್ನುವ ಇನ್ನೊಂದು ವಿವರಣೆ ಕೂಡ ಗಮನ ಸೆಳೆದಿದೆ. ಇನ್ನು ಎಲ್ಲದರಲ್ಲಿಯೂ ಸಂಚನ ಕಾಣುವ ಕೆಲವರು ಸರ್ಕಾರ ಮತ್ತು ಸೇನೆ ಗುಟ್ಟಾಗಿ ಯಾವುದೋ ಒಂದು ಪ್ರಯೋಗವನ್ನು ನಡೆಸ್ತಾ ಇದ್ದಾರೆ, ಆದ್ರಿಂದ ಈ ಸದ್ದು ಉಂಟಾಗ್ತಾ ಇದೆ ಅಂತ ಹೇಳಿದ್ದಾರೆ. ಭೂಮಿಯ ಮೇಲೆ ನಡೆಯುವ ತಕ್ಷಣ ನಮಗೆ ಅರ್ಥವಾಗದ ಎಲ್ಲವನ್ನ ಅಂತರಿಕ್ಷದಲ್ಲಿ ಹುಡುಕುವ ಕೆಲವರು ಅನ್ಯಲೋಕದ ಜೀವಿಗಳು, ಏಲಿಯನ್ಸು, ನಮಗೆ ಗೊತ್ತಿಲ್ಲದೆ ಬಹಳ ಮುಂದುವರೆದ ತಾಂತ್ರಿಕತೆಯ ಮೂಲಕ ನಡೆಸ್ತಾ ಇರುವ ಚಟುವಟಿಕೆಯಿಂದ ಈ ಸದ್ದು ಉಂಟಾಗ್ತಿದೆ ಅಂತ ಹೇಳ್ತಾ ಇದ್ದಾರೆ. ಟಾವೋಸಮು ಹೋಲುವಂತಹ ಸದ್ದುಗಳು ಜಗತ್ತಿನ ಇತರ ಕಡೆಗಳಲ್ಲಿಯೂ ಕೂಡ ವರದಿಯಾಗಿದ್ದಾವೆ. ಇವೆಲ್ಲವನ್ನ ಗಮನಿಸಿ ವಿಜ್ಞಾನಿಗಳು ನಿಸರ್ಗದಲ್ಲಿ ಇಂದಿಗೆ ಉತ್ತರ ಸಿಗದ ಘಟನೆಗಳು ಶಾಶ್ವತವಾಗಿ ಗುಟ್ಟಾಗಿ ಉಳಿಯೋದಿಲ್ಲ. ಹಿಂದೆ ಮಿಂಚು ಮೂಡೋದು ಒಂದು ಭಾರಿ ರಹಸ್ಯ ಆಗಿತ್ತು, ಇಂದು ಅದು ಸಂಪೂರ್ಣ ವೈಜ್ಞಾನಿಕವಾಗಿ ವಿವರಿಸಲ್ಪಟ್ಟಿದೆ. ಇದೇ ರೀತಿಯಾಗಿ ಟಾವೊಸ್ ಹಮ್ ಅಂದರೆ ಟಾವೋಸ್ ಝೇಂಕಾರ ಕೂಡ ಮುಂದೆ ಸಮರ್ಪಕವಾಗಿ ವಿವರಿಸಲ್ಪಡ್ತದೆ. ಅದಕ್ಕೆ ಇನ್ನೂ ಹೆಚ್ಚಿನ ಅಧ್ಯಯನ, ಹುಡುಕಾಟ, ಪ್ರಯೋಗಗಳನ್ನು ನಡೆಸಬೇಕು ಅಂತ ತಿಳಿಸ್ತಾರೆ. ಸದ್ದು ಭೌತಿಕ ಪ್ರಪಂಚಕ್ಕೆ ಸೇರಿದಂತೆ ಸಂಗತಿ. ಆದ್ದರಿಂದ ಟಾವೊಸ್ ಹಮ್ ಹಿಂದಿರುವ ಕಾರಣಗಳು ಅವು ಭೌತಿಕವಾಗಿರ್ತವೆ, ಅವು ಇಂದಲ್ಲ ನಾಳೆ ನಮಗೆ ಗೊತ್ತಾಗ್ತವೆ ಅಂತ ನಾವು ವಿಶ್ವಾಸದಿಂದ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ವಿವರಣೆಗೆ ತಕ್ಕದ ನಿಸರ್ಗದ ಮೂಲದ ಇಂತಹ ಇತರ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.